ಜಮಖಂಡಿ ನಗರದ ಎ.ಜಿ.ದೇಸಾಯಿ ಸರ್ಕಲ್ನಲ್ಲಿ ಅಂಬೇಡ್ಕರ್ ಸೇನೆ ಸಂಘಟನೆಯಿಂದ ರಸ್ತೆ ತಡೆ ನಡೆಸಿ ಪ್ರತಿಭಟನೆ ನಡೆಸಿದರು. ಪಶ್ಚಿಮ ಬಂಗಾಳ ಕೋಲ್ಕತ್ತಾದಲ್ಲಿ ನಡೆದ ವೈದ್ಯ ವಿದ್ಯಾರ್ಥಿನಿಯ ಮೇಲೆ ಅತ್ಯಾಚಾರ ಮತ್ತು ಕೊಲೆ ಪ್ರಕರಣವನ್ನು ಖಂಡಿಸಿ ತಹಶೀಲ್ದಾರ್ ಅವರ ಮೂಲಕ ರಾಷ್ಟ್ರಪತಿ ಅವರಿಗೆ ಮನವಿ ಸಲ್ಲಿಸಿದರು. ಪ್ರತಿಭಟನೆಯಲ್ಲಿ ಜಿಲ್ಲಾಧ್ಯಕ್ಷ ಸೂರಜ್ ಕುಡ್ರಾಣಿ, ತಾಲೂಕಾಧ್ಯಕ್ಷ ಪ್ರವೀಣ್ ಹೊಳೆಪ್ಪಗೋಳ, ಪರಶುರಾಮ್ ಕಾಂಬ್ಳೆ, ಗಜಾನಂದ ಸ್ವಾಮೀಜಿ, ಭೀಮು ಮೀಶಿ, ಸದಾಶಿವ ಕಾಂಬ್ಳೆ, ನಿಂಗರಾಜ ಬೆಳನ್ನವರ, ಅರುಣ ಲಗಳಿ, ಗುರುನಾಥ್ ತೆರ್ದಾಳ್, ಅಮರ್ ಯಂಕಪ್ಪಗೋಳ, ಬಂದು ಝಾರೆ, ಆದಿತ್ಯ ಟಿಕೋಟ, ನಾಗು ಮೀಶಿ ಸೇರಿದಂತೆ ಅನೇಕರು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದರು.
ಆರೋಪಿಗಳಿಗೆ ಧಿಕ್ಕಾರ, ಧಿಕ್ಕಾರ! ಬೇಕು, ನ್ಯಾಯ ಬೇಕು! ಬೇಕೇ ಬೇಕು, ನ್ಯಾಯ ಬೇಕು! ನ್ಯಾಯ ಬೇಕು, ಬೇಕೇ ಬೇಕು ನ್ಯಾಯ! ಎಲ್ಲವರೆಗೂ ಹೋರಾಟ. ಯಾತಕ್ಕಾಗಿ ಹೋರಾಟ? ನ್ಯಾಯಕ್ಕಾಗಿ ಹೋರಾಟ. ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು.
ಇವತ್ತಿನ ದಿನ ನಾವಿಲ್ಲಿ ಯಾಕ ಈ ಹೋರಾಟ ಮಾಡ್ತಿದ್ದೇವಪ್ಪ ಅಂದ್ರ, ನಮ್ಮ ಭಾರತದ ಒಂದು ರಾಜ್ಯ ಆಗಿರ್ತಕ್ಕಂಥ ಪಶ್ಚಿಮ ಬಂಗಾಳದಲ್ಲಿ ಇದೇ ಆಗಸ್ಟ್ ಎಂಟನೇ ತಾರೀಕಿನಂದು ರಾತ್ರಿ ಒಬ್ಬ ವೈದ್ಯ ವಿದ್ಯಾರ್ಥಿನಿಯ ಅತ್ಯಾಚಾರ ಮಾಡಿ ಕೊಲೆ ಮಾಡಲಾಗಿದೆ. ಸುಪ್ರೀಂ ಕೋರ್ಟ್ ನ್ಯಾಯಾಲಯ ಇದರೊಳಗ ಮಧ್ಯ ಪ್ರವೇಶಿಸಿ ಆ ವಿಕ್ಟಿಮ್ನ ಗಲ್ಲಿಗೇರಿಸಬೇಕು. ಆ ಸಂಸ್ಥೆ
ದಲ್ಲಿ ನಡೆದ ಸರ್ಕಾರಿ ವೈದ್ಯ ವಿದ್ಯಾರ್ಥಿನಿಯ ಅತ್ಯಾಚಾರ ಮತ್ತು ಕೊಲೆ ಪ್ರಕರಣವನ್ನು ಖಂಡಿಸಿ ಆರೋಪಿತರಿಗೆ ಕೂಡಲೇ ಗಲ್ಲು ಶಿಕ್ಷೆ ಒದಗಿಸಿ.
ಮೊದಲಿಗೆ ಮಾಧ್ಯಮ ಮಿತ್ರರಿಗೆ ವಂದನೆಗಳು ಹೇಳುತ್ತಾ, ಮೊನ್ನೆ ದಿನಾಂಕ ಎಂಟು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಸಾಯಂಕಾಲ ಕೋಲ್ಕತ್ತಾ, ಪಶ್ಚಿಮ ಬಂಗಾಳದಲ್ಲಿ ಏನು.
ಅಂದ್ರೆ ಮಾಧ್ಯಮ ಮಿತ್ರರಿಗೆ ಹಾಗೂ ನಮ್ಮ ಸಹೋದರ ಎಲ್ಲ ಮಿತ್ರರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅಭಿಮಾನಿಗಳೇ ಹಾಗೂ ಯುವ ಪಡೆ ಕಟ್ಟಂತ ಎಲ್ಲ ಜನಗಳೇ, ಅವರಿಗೆ ಮೊದಲಿಗೆ ನಮಸ್ಕರಿಸುತ್ತಾ, ಏನೋ ಒಂದು ಎಂಟನೇ ತಾರೀಕು ಅತ್ಯಾಚಾರ ಆಗಿತ್ತು. ಆದ ಕಾರಣಕ್ಕಾಗಿ ಅದನ್ನು ಶೀಘ್ರದಲ್ಲಿ ಅದನ್ನು ಗಲ್ಲಿ ಶಿಕ್ಷೆಯನ್ನು ಕೊಡಬೇಕು. ಇಲ್ಲಾಂದ್ರೆ ಅದು ಆಗುದಿಲ್ಲ ಅಂದ್ರೆ ಉಗ್ರ ಹೋರಾಟವನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ವತಿಯಿಂದ ನಾವು ಮತ್ತಷ್ಟು ಯುವಕರನ್ನು ಕಟ್ಟಿ ಮತ್ತಷ್ಟು ಉಗ್ರ ಹೋರಾಟವನ್ನು ಮಾಡಲಾಗಿದೆ. ಆದ ಕಾರಣಕ್ಕಾಗಿ ಪ್ರ- ಪ್ರಪ್ರಥಮ ಬಾರಿಗೆ ಇದೊಂದು ಕೆಲಸವನ್ನು ಮಾಡಿ ಇದು ಎಲ್ಲರಿಗೆ ಇದೊಂದು ಸಂದೇಶ ತಿಳಿಸ್ಬೇಕಾಗಿದೆ. ಎಲ್ಲಾ ಕಡೆ ಇದು ಆಗ್ ಆಗ್ಬಾರ್ದು ಅನ್ನೋ ಕಾರಣಕ್ಕಾಗಿ ನಮ್ಮ ಜಮಖಂಡಿ ಎಲ್ಲಾ ಯುವ ಮಿತ್ರರು ಕೂಡಿ ಇದೊಂದು ಉಗ್ರ ಹೋರಾಟವನ್ನು ಮಾಡಿ ಹಾಗೂ ಮತ್ತು ಪ್ರತಿಭಟನೆಯನ್ನು ನಾವು ಮಾಡಿದ್ದೀವಿ. ಅದಕ್ಕಾಗಿ ಜಲ್ದಿ ಇದನ್ನೊಂದು ಪರಿಹಾರ ದೊರಕಿಸಬೇಕಾಗಿ ತಮ್ಮಲ್ಲಿಗೆ ಎಲ್ಲರಿಗೂ ವಿನಂತಿ.
ಭಾರತದಲ್ಲಿ ಏನು ಕಿರಿ ವೈದ್ಯ ಅಧಿಕಾರಿ ಮೇಲೆ ಅತ್ಯಾಚಾರ ಮತ್ತು ಕೊಲೆ ಪ್ರಕರಣವನ್ನು ನಾವು ಖಂಡಿಸುತ್ತೇವೆ. ಮತ್ತು ಎಪ್ಪತ್ತೇಳು ವರ್ಷ ಆಯ್ತು ನಮ್ಮ ಸ್ವಾತಂತ್ರ್ಯ ಬಂದು, ಆದ್ರೂ ಕೂಡ ಮಹಿಳೆಯರ ದೌರ್ಜನ್ಯ, ಅತ್ಯಾಚಾರ ಎಲ್ಲ ನಡೀತಿದೆ. ಮತ್ತು ಇನ್ನೊಂದು ಘಟನೆ ಹೇಳ್ಬೇಕಂದ್ರೆ, ಇದು ಕಲ್ಕತ್ತಾ ನಡೆದ ಘಟನೆಯಲ್ಲಿ ಹಿಂದೆ ದೊಡ್ಡ ಒಂದು ಗುಂಪು ಇದೆ ಅನ್ಸುತ್ತೆ. ಯಾಕಂದ್ರೆ ಆ ಘಟನೆ ನಡೆದ ಸ್ಥಳದಲ್ಲಿ
ದೊಡ್ಡ ದೊಡ್ಡ ವ್ಯಕ್ತಿಗಳು.
ಕೈವಾ ದೊಡ್ಡ ದೊಡ್ಡ ವ್ಯಕ್ತಿಗಳು ಕೈವಾಡಿದೆ ಹಾಗೂ ಮತ್ತು ಅಲ್ಲಿ ಸಾಕ್ಷ್ಯಾಧಾರವನ್ನು ನಾಶಪಡಿಸಲು ಒಂದು ಗುಂಪು ಒಂದು ಆ, ಆಸ್ಪತ್ರೆ ಮೇಲೆ ಕಲ್ಲು ತೂರಾಟ ಮಾಡಿ ದೊಡ್ಡ ಘ- ಘರ್ಷಣೆ ಮತ್ತು ಮಾಡಿದ್ದಾರೆ. ನಾವು ನಮ್ಮ ದಲಿತ ಪರ ಸಂಘಟನೆಗಳು ಮತ್ತು ಕನ್ನಡ ಪರ ಸಂಘಗಳು ಏನ್ ಹೇಳ್ತೇವೆ ಅಂದ್ರೆ, ಮತ್ತು ಮಹಿಳೆಯರ ಮತ್ತು ರಕ್ಷಣೆಗೆ ಮತ್ತು ಅವರ ಯಾವಾಗಲೂ ಹೋರಾಟ ಮಾಡಲು ಸದಾ ಸಿದ್ಧ. ಇದನ್ನು ಯಾರಂತ ಅಪರಾಧಿಯ ಮೇಲೆ ಗಲ್ಲು ಶಿಕ್ಷೆಯನ್ನು ವಿಧಿಸಬೇಕೆಂದು ನಾವು ವಿನಂತಿ ಮಾಡಿಕೊಳ್ತೇವೆ. ಮಾಡಿ ಮಾತಾಡ್ರಿ.